ಅದೇ ಅದು ವಿಡಿಯೋ ಮಾಡ್ತೀನಿ ಅದು ಒಮ್ಮೆ.
ಹಾಂ.
ಒಮ್ಮೆ ಅದು ಬೇರೆ ಚಾನಲ್ದಾಗ ಬೇರೆ ಒಂದು ಇನ್ನೊಂದು ಇನ್ನೊಂದು ಚಾನಲ್ಗೆ ಇದು ಜನರಲ್ ನ್ಯೂಸ್ ಆತಲ್ಲ, ಸುಮ್ಮನೆ ನಮ್ಮ ಹ್ಯಾಂಡಿಕ್ಯಾಪ್ದು ಆಗಲ್ಲತ್ತೆ ಮತ್ತೆ ಏನ್ರ ಇರ್ತಾವೆ.
ಹಾಂ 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 ಹಾಂ
ಅದು ಬೇರೆದ್ರಾಗ ಆಲ್ರೆಡಿ ಎಡಿಟ್ ಮಾಡೀನಿ ನಾನು.
ಮಾಡಿ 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 ಸರ್, ಮಾಡಿರಿ.
ಮಾಡೀನಿ ರೀ. ಸ್ವಲ್ಪ ಅದಕ್ಕೆ ಒಂದು ಟೆಕ್ಸ್ಟ್ ಟೈಪ್ ಮಾಡಿ ಹಾಕ್ತೀರೇನು, ಏನೇನು ವಿಷಯ ಅದ ಅಂತ ನಾನು ವಾಯ್ಸ್ ಕೊಡ್ತೀನಿ. ಅಲ್ಲಿ ನಿಮ್ಮ ವಿಡಿಯೋ ಬರೋ ತನಕ ವಾಯ್ಸ್ ಕೊಟ್ಟು ಆಮೇಲೆ ನಿಮ್ಮ ವಿಡಿಯೋ ಇದ್ದೇ ಇರ್ತದೆ.
ಹೌದು ರೀ, ಅಲ್ಲಿ ಏನೂ ಇಲ್ಲ, ಏನು ಸಮಸ್ಯೆ ಸರ, ಮುಂಜಾನೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಮುಂಜಾ ಮುಂಜಾನೆ ಡಿಪೋದಿಂದ ಬಸ್ ಬರ್ತಾವೆ ರೀ ಕೆಲವೊಂದು.
ಹಾಂ ಹಾಂ ಹ್ಞೂ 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 ಹ್ಞೂ
Starting depot start bus start ಆಗೋದೇ ಮುಂಜಾನೆ ಫಸ್ಟ್ ಶಿಫ್ಟ್ ಏಳಕ್ಕೆ ಅದು ಹೋಗ್ತಾವೆ, ಒಂದು ಎರಡು ಬಸ್ ಹೋಗ್ತಾವೆ ರೀ. ಅದಾದ ಬಳಿಕ ಮುಂದೆ ಎಂಟರಿಂದ ಒಂಬತ್ತರ ತನಕ ಗ್ಯಾಪ್ ಇರ್ತದೆ. ಆ ಟೈಮಿಗೆ ಬಸ್ಗಳು ಇರೋಂಗಿಲ್ಲ. ಇವು ಗೌರ್ಮೆಂಟ್ ಸರ್ವೆಂಟ್ ಆಯಿತು, ಸ್ಟೂಡೆಂಟ್ ಆಯಿತು, ಎಲ್ಲರಿಗೂ ಅನಾನುಕೂಲ ಅದ ಸರ್ ಅದು.
ಅದೇ ಅದೇ ಅನನುಕೂಲ ಅದಲ್ಲ ರೀ. ಅದಕ್ಕೆ ಏನು ಯಾರ್ಯಾರು ಲೆಟ್ರ್ ಗಿಟ್ರ್ ಕೊಟ್ಟಾರ ಏನಿಲ್ಲ ರೀ ಇಲ್ಲಿ ದೀಪಕ್ ಅದು?
ಏನಿಲ್ಲ, ಇಲ್ಲ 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 ಏನಿಲ್ಲ. ಅವರು ಹೇಳ್ಯಾರ, ಅವ್ರು ಗೌರ್ಮೆಂಟ್ ಸರ್ವೆಂಟ್ ಅದು ಫೋನ್ ಮಾಡಿ ಹೇಳ್ಯಾರಂತೆ ರೀ.
ಹಾಂ ಹಾಂ ಹಾಂ
ಅಲ್ಲಿ ಅಲ್ಲಿ ವಿಚಾರ ಮಾಡಿದೀವಿ ಆಳಂದಾಗ, ಇದು ಈ ಥರ ಸಮಸ್ಯೆ ನಡೆದ್ರಿ ಸರ್, ಸುಮಾರು ಮೂರು ನಾಲ್ಕು ಬಸ್ ಮಂದಿ ಇದ್ದರೂ ಕೂಡ ಬಸ್ ಬಿಡೋಂಗಿಲ್ಲ.
ಹ್ಞೂ ಹ್ಞೂ
ಇದು ಡೈಲಿ ಸಮಸ್ಯೆ ಇದೇ ಅದ. ಮುಂಜಾನೆ ಗೌರ್ಮೆಂಟ್ ಸರ್ವೆಂಟ್ ಆಯಿತು, ಕೆಲ್ಸಕ್ಕೆ ಹೋಗೋರಾಯಿತು, ಸ್ಟೂಡೆಂಟ್ ಆಯಿತು, ಮುಂಜಾನೆ ಆಳಂದಿಂದ ಈ ಕಡೆ ಬರ್ಬೇಕಾದ್ರೆ ಇಲ್ಲ ರೀ, ಈ ಕಡೆಯಿಂದ ಹೋಗ್ತಾವೆ ಕೆಲವೊಂದು.
ಹ್ಞೂ ಹ್ಞೂ ಓ, ಅಂದ್ರೆ ಆಳಂದಿಂದ ಆ ಕಡೆ ಬರಬೇಕಾದ್ರೆ ಇಲ್ಲ. ಈಗ ಎಲ್ಲಿ ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ರೀ ಇದು ಇದು ಪ್ರಾಬ್ಲಮ್ ಇರೋದು ಎಕ್ಸಾಕ್ಟ್?
ಇದು ಆಳಂದ್ ಆಳಂದ್ ಆಳಂದ ಬ ಆಳಂದ್ ತಾಲೂಕು ಏನು ಬಸ್ ಸ್ಟ್ಯಾಂಡ್ ಅದಲ್ಲ ರೀ, ಬಸ್ ಸ್ಟ್ಯಾಂಡದಿಂದ ಈ ಕಡೆ ಬರೋಂಗಿಲ್ಲ.
ಬ ಹಾಂ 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 ಹ್ಞೂ
ಆ ಆ ಆ ಟೈಮಿಗೆ ಏನದಾವ ಬಸ್ಗಳು ಸ್ಟಾರ್ಟ್ ಆಗೋ ಬಸ್ಗಳು ಇರ್ತಾವೆ, ಮುಂಜಾನೆ ಡೇ ಔಟ್ ಗಾಡಿ ಇರ್ತಾವೆ ರೀ.
ಹೌದು ಹೌದು ಹಾಂ ಹಾಂ
ಅವು ಬರಲ್ಲಿ ಬರಲ್ಲಿ ವಿಳಂಬ ಆಗುತ್ತದ. ಕಂಡಕ್ಟರ್ ಡ್ರೈವರ್ ಬರಕ್ಕೆ ಅವರು ಸ್ವಲ್ಪ ಲೇಟ್ ಆಯಿತು ಅಂದ್ರೆ ಈ ಮುಂದೆ ಇಲ್ಲೆಲ್ಲ ಬ ಎಲ್ಲವಕ್ಕೂ ಅನಾನುಕೂಲ ಆಗತ್ತದ.
ಸರಿ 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 ಓಕೆ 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 ಸರ್.
ಹಾಂ ಹಾಂ ಅದಕ್ಕಾಗಿ ಈ ಈ ವಿಷಯವಾಗಿ ಈಗ ಸ್ಟೂಡೆಂಟ್ಗಳಿಗೂ ಅನಾನುಕೂಲ ಆಗುತ್ತದ ಮತ್ತು ಗೌರ್ಮೆಂಟ್ ಸರ್ವೆಂಟ್ ಈಗ ಯಾಕಂದ್ರೆ ಮುಂಜಾನೆ ಅವರು ಏಳುವರೆ ಎಂಟು ಗಂಟೆಗೆ ಬಿಟ್ಟರೆ ಈ ಕಡೆ ಒಂಬತ್ತು ಹತ್ತು ಗಂಟೆಗೆ ಬರ್ತಾರೆ. ಈ ಕಡೆ ಗುಲ್ಬರ್ಗ ಆಯಿತು, ಪ ಹಳ್ಳಿಗಳಿಗೆ ಸುಮಾರು ಒಂದು ಒಂದು ಹತ್ತು ಹದಿನೈದು ಹಳ್ಳಿಗಳು ಹತ್ತವೆ ಸರ ಇನ್ ಬಿಟ್ವೀನ್ ಆಳಂದ್ ಗುಲ್ಬರ್ಗ.
ಹೌದು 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 ಹಾಂ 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 ಹಾಂ
ಎಲ್ಲ ಟೀಚರ್ಸ್ಗಾಯಿತು, ಗೌರ್ಮೆಂಟ್ ಸರ್ವೆಂಟ್ಗಾಯ್ತು, ಎಲ್ಲರಿಗೂ ಅನಾನುಕೂಲ ಆಗುತ್ತೆ ಅಂತ ಹಿಂಗೆ ಒಂದು ಸ್ವಲ್ಪ ನ್ಯೂಸ್ ಮಾಡ್ತಾರೆ.
ಸರಿ, ಇದೇ ಇದೇ ಈಗ ಮಾತಾಡಿದ್ದೇ ಹಾಕ್ಬಿಡಣ ರೀ ಪ್ರಸಾರ ಮತ್ತೇನು.
ಅದೇ ಅದು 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 ಸಾಕು ರೀ. ಸ್ವಲ್ಪ ನೀವೇ ಒಂದು ಸ್ವಲ್ಪ ಅದಕ್ಕೊಂದು ಏನಾರ ಒಂದು ಸ್ವಲ್ಪ ಬಣ್ಣ ಹಚ್ತೀರಂದ್ರೆ ಹಚ್ಚಿರಿ.
ಇಲ್ಲ ಅಲ್ಲ ಅಲ್ಲ ಅಲ್ಲಿ ಅಲ್ಲಿ ಸ್ಪಾಟಿಗೆ ನೀವು ಇದ್ರಲ್ಲ, ಇದು ಹೇಳಿದ್ದೆಲ್ಲ ಕರೆಕ್ಟ್ ಅದ ನೀವು ಹೇಳಿದ್ದು. ಇದನ್ನೇ ವಾಯ್ಸೇ ಪ್ರಸಾರ ಮಾಡ್ತೀನಿ ಮತ್ತೇನು ಇನ್ ಬ್ಯಾಕ್ಗ್ರೌಂಡ್.
ಹಾಂ, ಅಂದ್ರೆ ಮತ್ತೆ ಅಂದ್ರೆ ಸ್ವಲ್ಪ ಹಾಕ್ತೀರಿ, ಒಂದು ಒಂದು ಎರಡು ನಿಮಿಷ ಆಗ್ತದೆ ಅದು. ಮತ್ತು ಅದಕ್ಕೆ ಸ್ವಲ್ಪ
ಅಲ್ಲಲ್ಲ, ಇದು ಇದು ಐತಲ್ಲ ರೀ, ಇದು ಇದು ಮೂರು ನಿಮಿಷ ಐತಿ ಈಗ ಮಾತಾಡಿದ್ದು. ಇದು ಎಷ್ಟು ಐತ್ರಿ ಇದು?
ಹಾಂ ಹಾಂ ಹೌದು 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 ಅದಕ್ಕೆ ಮದಕ್ಕೆ ಹಾಂ ಡಿ ಎಮ್ ಆಳಂದವರು ಮತ್ತು ಡಿ ಸಿ ನಂಬರ್ ಟೂ ಮತ್ತು ಡಿ ಟಿ ಅವರು ಮತ್ತು ಎಮ್ ಡಿ ಅವರು ಎಲ್ಲರಿಗೂ ಗಮನಕ್ಕೆ ಇದು ಮಾಡಿರಿ ಅಂತ, ಇದು ಥರ ಮುಂದೆ ಆಗ್ಲಾರ್ದಂಗೆ ನೋಡ್ಕೊಳ್ರಿ ಅಂತ ಇದು ಮಾಡೋದು ಅಷ್ಟೇ.
ಇದು ಎರಡು ನಿಮಿಷ. ಹಾಂ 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 okay okay sir, okay okay thank you.
ಹಾಂ ಹಾಂ okay sir, okay okay.
Okay, ನಮಸ್ಕಾರ ನಮಸ್ಕಾರ.
ಆಳಂದಿಂದ ಕಲಬುರಗಿ ಮಾರ್ಗವಾಗಿ ಸಂಚರಿಸ್ತಕ್ಕಂತಹ ಬಸ್ಸುಗಳ ಒಂದು ಕೊರತೆಯಿಂದ ಇಲ್ಲಿ ಪ್ರಯಾಣಿಕರು ಸುಮಾರು ಒಂದು ನಾಲ್ಕೈದು ಬಸ್ಗಳ ಪ್ರಯಾಣಿಕರು ಇಲ್ಲಿ ನೀವು ಚಿತ್ರದಲ್ಲಿ ಕಾಣಬಹುದು. ಯಾಕಂದರೆ ಈಗ ಮುಂಜಾನೆ ಎಂಟರಿಂದ ಒಂಬತ್ತು ಗಂಟೆಗೆ ಯಾವುದೇ ಬಸ್ಸು ಇರುವುದಿಲ್ಲ ಕಲಬುರಗಿಗೆ. ಆದ್ದರಿಂದ ದಯಮಾಡಿ ಈ ಒಂದು ಸಂಬಂಧಪಟ್ಟ ಅಧಿಕಾರಿಗಳು, ಅಂದರೆ ಆಳಂದ ಡಿಪೋ ಮ್ಯಾನೇಜರ್ ಅವರು ಮತ್ತು ಕಲಬುರಗಿಯ D C number two, D T O number two ಮತ್ತು ಎಮ್ ಡಿ ಅವರು ಕೂಡ ಇದನ್ನು ಗಮನ ಹರಿಸಬೇಕು. ಯಾಕಂದರೆ ಸುಮಾರು ಒಂದು ಎರಡು ಬಸ್ಸುಗಳ ಜನಸಂಖ್ಯೆ, ಎರಡಲ್ಲ ಮೂರು ನಾಲ್ಕು ಬಸ್ಸುಗಳ ಜನಸಂಖ್ಯೆ ಇದೆ. ಒಂಬತ್ತು ಎಂಟರಿಂದ ಒಂಬತ್ತು ಗಂಟೆವರೆಗೂ ಯಾವುದೇ ಒಂದು ಬಸ್ಸು ಇರುವುದಿಲ್ಲ. ದಯಮಾಡಿ ಇಲ್ಲಿ ನೋಡಿ, ಇಷ್ಟೊಂದು ಪಬ್ಲಿಕ್ ರಶ್ ಇದೆ, ಆದರೂ ಕೂಡ ಯಾವುದೇ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಮ್ ಡಿ ಅವರಿಗೂ ಈ ಒಂದು.